ನಮ್ಮ Karnataka ದ ಮಂದಿ, ನಮ್ಮ ಕರಾವಳಿಯ ಅಥವಾ ಗಡಿ ಪ್ರದೇಶದ ಕನ್ನಡದ ಮಂದಿ ಹೇಗಿದ್ದಾರೆ ಅಂತ ಹೇಳಿದರೆ, ಒಳ್ಳೆಯದನ್ನು ಸದಾ ಸ್ವೀಕರಿಸುವಂತಹ ಮನೋಭಾವ ಉಳ್ಳಂಥವರು.
ಎರಡು ಕೇಳ್ಬೋದು.
ವೇದಿಕೆಯಲ್ಲಿರುವ ಹಾಗೂ ನನ್ನ ಮುಂದೆ ಇರತಕ್ಕಂಥ ಎಲ್ಲ ರಂಗ ಅಭಿಮಾನಿ ಬಂಧುಗಳೇ,
ಚಂದ್ರು, ಒಂದು ಕ್ಲಿಯರ್ ಮಾಡಿ, ಸ್ಟೇಜ್ ಸ್ಟೇಜ್ ಕ್ಲಿಯರ್ ಮಾಡಿ.
ನಿಜವಾಗಿ ನನ್ನ ಮಾತಿನ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತಾನೆ. ಯಾಕಂದರೆ ಎದುರುಗಡೆ ನೀವು ಕೂತದ್ದು ಇನ್ನು ಮುಂದಿನ ನಾಟಕವನ್ನು ನೋಡೋದಕ್ಕೆ, ಮತ್ತು ಇಲ್ಲಿ ಇರುವವರು ಬೇಕಾದಷ್ಟು ವಿಚಾರಗಳನ್ನು ಹೇಳಿ ಆಗಿದೆ. ಹಾಗಾಗಿ ಸಾಕಷ್ಟು ತಯಾರಿಗಳನ್ನು ಮಾಡಿಕೊಂಡು ಇವತ್ತೊಂದು ಅದ್ಭುತ ಭಾಷಣ ಮಾಡಿಯೇ ಬಿಡಬೇಕು ಅಂತ ಆಸೆ ಪಟ್ಟುಕೊಂಡು ನಾನು ಬಂದದ್ದಂತೂ ನಿಜ.
ಹೋಗ್ಬೇಡಮ್ಮ, ಎರಡು ಹೋಗು.
ಆದರೆ ಆ ಕೆಲಸವನ್ನು ನಾನು ಮಾಡೋದಿಲ್ಲ. ಒಂದೇ ಒಂದು ಮಾತು ಹೇಳ್ಕೊಳ್ತೇನೆ ಅಷ್ಟೇ. ಅಂದರೆ ಜಯಲಕ್ಷ್ಮಿ ಪಾಟೀಲ್ ಅವರಿಗೂ ನನಗೂ ಒಂದು ರೀತಿಯ ವಿಚಿತ್ರವಾದ ಸಂಬಂಧ ಇದೆ. ಅವರು ನಮ್ಮ ಊರಿನವರು, ನೀವು ನಂಬಲಿಕ್ಕಿಲ್ಲ, ಅವರು ಮಂಗಳೂರಿನವರು ಮೂಲತಃ. ಅವರ ಅಜ್ಜಿ ಮಂಗಳೂರಿನಿಂದ ಗಟ್ಟ ಹತ್ತಿದವರು. ಆಮೇಲೆ ಅವರು ಈ ಕಡೆ ಬಂದು ನೇಕಾರಿಕೆನ, ಅಂದರೆ ನನ್ನ ಕುಲವೃತ್ತಿ ನೇಕಾರಿಕೆ, ಉಮಾಶ್ರೀಯವರಿದ್ದಾರೆ ಅಲ್ಲಿ. ನೇಕಾರಿಕೆ ಅಂದರೆ ಅವರು ಪಾಟೀಲ್ ಯಾಕೆ ಅಂತ ನಾನು ಪ್ರಶ್ನೆ ಮಾಡೋದಕ್ಕೆ ಹೋಗೋದಿಲ್ಲ, ಮತ್ತು ಜಾತಿ ಬಗ್ಗೆ ನಾನು ಮಾತು ಆಡೋದಿಲ್ಲ. ನೇಕಾರಿಕೆಯನ್ನು ಅವರು ಇವರ ಅಜ್ಜಿ ಅಭ್ಯಾಸ ಮಾಡಿಕೊಂಡ್ರಂತೆ. ಅವ್ರು ನೇಕಾರ ಸಮುದಾಯದವರು ಎನ್ನುವ ಕಾರಣಕ್ಕೆ ನನಗೂ ಜಯಲಕ್ಷ್ಮಿ ಅವರಿಗೂ ವಿಶೇಷವಾದ ಸಂಬಂಧ ಇದೆ. ಅದು ಮಾತ್ರ ಅಲ್ಲ, ಇನ್ನೊಂದು ಸಂಬಂಧ ಏನು ಅಂತ ಹೇಳಿದರೆ, ಅವರು ಕಾಸರಗೋಡು ಮಂಗಳೂರು ಕಡೆಯಲ್ಲಿ ತುಂಬ ನಾಟಕಗಳನ್ನು ಆಡಿ ಆಡಿದ್ದಾರೆ. ನಂದಿಕೇಶ್ವರ ನಾಟಕ ಕಂಪನಿಯಲ್ಲಿ ಅವರು ಅಭಿನೇತ್ರಿಯಾಗಿದ್ದರು. ತುಂಬ ಕಾಲ ಅಲ್ಲಿಯೇ ನಾಟಕವನ್ನು ಆಡಿದ್ದಾರೆ ಎನ್ನುವುದು ಮಾತ್ರ ಅಲ್ಲ, ಒಮ್ಮೆ ನನ್ನ ಹುಟ್ಟೂರಾದಂತಹ ಕುಂಬಳೆಗೆ ಅಲ್ಲಿ ವಿಶೇಷವಾಗಿ ಇವರು ಹೋಗಿದ್ದಾರೆ. ಕುಂಬಳೆಯಲ್ಲಿ ಆಗ ಕಪ್ಪಣ್ಣ ಹೇಳಿದಂಥ ಅನುಭವ ಆದದ್ದು ಕುಂಬಳೆಯಲ್ಲಿ. ಅಂದರೆ ಅವರು ಕುಂಬಳೆ ಮಂದಿ, ನಮ್ಮ Karnataka ದ ಮಂದಿ, ನಮ್ಮ ಕರಾವಳಿಯ ಅಥವಾ ಗಡಿ ಪ್ರದೇಶದ ಕನ್ನಡದ ಮಂದಿ ಹೇಗಿದ್ದಾರೆ ಅಂತ ಹೇಳಿದರೆ, ಒಳ್ಳೆಯದನ್ನು ಸದಾ ಸ್ವೀಕರಿಸುವಂತಹ ಮನೋಭಾವ ಉಳ್ಳಂಥವರು ಎನ್ನುವುದಕ್ಕೆ ಅವರು ನಾವು ಒಂದು ನಾಟಕವನ್ನು ನೋಡಿ ಅಲ್ಲಿ ಹಿರಿಯರೊಬ್ಬರ್ತೇನೆ, ಅಂದರೆ ಹೇಗೆ ಸಂಬಂಧ ಅಂತ ಒಂದು ಹೇಳಿಬಿಡ್ತೇನೆ, ಅದೊಂದು ಖುಷಿ ಅಷ್ಟೇ. ಬೇರೆ ಯಾವ ಮಾತು ನಾನು ಆಡಲಿಕ್ಕೆ ಹೋಗುವುದಿಲ್ಲ, ಎಲ್ಲರೂ ಮಾತುಗಳನ್ನು ಆಡಿಬಿಟ್ಟಿದ್ದಾರೆ. ಅವರು ಕುಂಬಳೆಯಲ್ಲಿ ಕುಂಬಳೆ, ನೀರ್ಚಾಲು, ಪೆರ್ಲ, ಎಡ್ನೀರು ಇತ್ಯಾದಿಗಳೆಲ್ಲ ನಮಗೆ ಸಂಬಂಧಪಟ್ಟಂತಹ ನನ್ನ ಊರದು. ಅಲ್ಲಿ ಇವರು ನಾಟಕಕ್ಕೆ ಅಂತ ಹೇಳಿ ಒಂದು ಒಮ್ಮೆ ಹೋದಾಗ ಅನಂತಪುರ ದೇವಸ್ಥಾನ ಹತ್ರ ಹೋದಾಗ ಅಲ್ಲಿ ನಿಮಗೆ ಸಿ ಜಿ ಕೆ ಸಿಕ್ಕಿದ್ರು. ಆಗ ಸಿ ಜಿ ಕೆ ಮತ್ತೆ ಮೊಹಂಜದಾರೋ ಎನ್ನುವಂಥ ನಾಟಕವನ್ನು ಕಾಸರಗೋಡಿನ ಒಂದು ತಂಡಕ್ಕೆ ಮಾಡ್ತಾಯಿದ್ರು, ಯವನಿಕಾ ಎನ್ನುವಂಥ ತಂಡಕ್ಕೆ ಮಾಡ್ತಾಯಿದ್ರು ಕಾಸರಗೋಡು ಚಿನ್ನ ನೇತೃತ್ವದಲ್ಲಿ. ಆವಾಗ ನಾನೇನು ಮಾಡ್ತಿದ್ದೆ ಅಂತ ಹೇಳಿದರೆ, ಅದೇ ಸೂರಲ್ಲಿ ಸುತ್ತೂರಲ್ಲಿ ಯವನಿಕಾ ತಂಡದ ಮತ್ತೆ ಮೊಹಂಜದಾರೋ ನಾಟಕವನ್ನು ಕಾರ್ನಲ್ಲಿ ಕೂತ್ಕೊಂಡು ಅನೌನ್ಸ್ ಮಾಡ್ತಾ ಇದ್ದೆ. ಅದೇ ಹೊತ್ತಿಗೆ ಇವರೇನು ಮಾಡ್ತಿದ್ರು ಅಂತ ಹೇಳಿದರೆ, ಇವರ ಇವರ ಹುಡುಗರನ್ನು ಕಂಪನಿಯ ನಂದಿಕೇಶ್ವರ ನಾಟಕ ಸಂಘದ ನಾಟಕ ಸಭಾದ ಕಂಪನಿಯ ಹುಡುಗರನ್ನು ಕರ್ಕೊಂಡು ಇವರು ಕೂಡ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾಯಿದ್ರು. ಹೇಗೆ ಅಂತ ಮಕ್ಕಳಿಗೆ ಇವರ ತಂಡದಲ್ಲಿರುವವರಿಗೆ ಕಲಿಸ್ತಾ ಇದ್ರಂತೆ. ಹೀಗೀಗೆ ಹೇಳಬೇಕು, ಬನ್ನಿರಿ, ನೋಡಿರಿ, ಆನಂದಿಸಿರಿ, ರಂಗದ ಬಂತುದಿಯಲ್ಲಿ ಹೀಗಾಗ್ತದೆ ಹಾಗಾಗ್ತದೆ ಅಂತ ಇತ್ಯಾದಿ ಹೇಳಿಕೊಂಡು ಖುಷಿ ಪಡುವಂಥ ಒಂದು ಅನೌನ್ಸ್ಮೆಂಟ್ ಮಾಡೋದು ಹೇಗೆ ಅನ್ನೋದನ್ನು ಇವರು ಹೇಳಿಕೊಡ್ತಾ ಇದ್ರು. ಇದೆಲ್ಲ ನಡೆದದ್ದು ಮಂಗಳೂರಿನ ಅದೇ ಜಾಗದಲ್ಲಿ. ಆಗ ಮಂಗಳೂರು ಅಲ್ಲ, ಕುಂಬಳೆ ಹಿರಿಯರ ಬಗ್ಗೆ ನಾನೊಂದು ಮಾತು ಹೇಳಿದ್ದೆ. ಹಿರಿಯರು ಎಷ್ಟು, ನನ್ನ ಮಾತು ನಿಲ್ಲಿಸ್ತೇನೆ. ನಮಸ್ಕಾರ.